ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹವಾ ಕಡಿಮೆ ಆಯ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಪಾದರಸದಂತೆ ಇದ್ದಂತಹ ಟಗರು ಗತ್ತು ಈಗ ಏನಾಗಿದೆ? ಸಿದ್ದರಾಮಯ್ಯನ ಅತ್ಯಾಪ್ತನ ಬಾಯಲ್ಲಿ ಇದೆಂಥ ಮಾತು? ಸಿದ್ದರಾಮಯ್ಯ ಅವರ ಈಗಿನ ಪರಿಸ್ಥಿತಿಗೆ kn rajanna ಬೇಸರ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹವಾ ಕಡಿಮೆ ಆಯ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಪಾದರಸದಂತೆ ಇದ್ದ ಟಗರು ಗತ್ತು ಈಗ ಏನಾಗಿದೆ? ಸಿದ್ದರಾಮಯ್ಯ ಅವರ ಅತ್ಯಾಪ್ತನ ಬಾಯಲ್ಲಿ ಇಂಥದ್ದೊಂದು ಮಾತು ಬಂದಿದೆ. ಸಿದ್ದರಾಮಯ್ಯ ಅವರ ಈಗಿನ ಪರಿಸ್ಥಿತಿಗೆ ಬೇಸರಗೊಂಡಿದ್ದಾರೆ kn rajanna. 2018ರ ಸಿದ್ದರಾಮಯ್ಯ ಬೇರೆ, ಇವಾಗಿನ ಸಿದ್ದರಾಮಯ್ಯನೇ ಬೇರೆ. ಆಗ ಪಾದರಸದಂತೆ ಇದ್ರು, ಈಗ ಏನಾಗಿದೆಯೋ ಏನೋ ನನಗೆ ಗೊತ್ತಿಲ್ಲ. ನನಗಿರೋ ಮಾಹಿತಿ ಪ್ರಕಾರ ಅವರಿಗೆ ಬೇರೆ ಬೇರೆ ಒತ್ತಡ ಇದೆ. ಹಿಂದುಳಿದ ವರ್ಗಗಳ ಒಕ್ಕೂಟದ ಕಾರ್ಯಕ್ರಮದಲ್ಲಿ ಈ ಹೇಳಿಕೆಯನ್ನ kn rajanna ಅವರು ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯನವರು 13, 18 ಸಿದ್ದರಾಮಯ್ಯ ಬೇರೆ, ಈಗಿನ ಸಿದ್ದರಾಮಯ್ಯ ಬೇರೆ. ಆಗ ಪಾದರಸದ ಕೆಲಸ ಇರೋದು, ಈಗ ಸ್ವಲ್ಪ ಅವ್ರಿಗೆ ಯಾವ ಒತ್ತಡ ಇದೆಯೋ ಏನು ಕತೆನೋ ಗೊತ್ತಿಲ್ಲ. ಆದರೆ ನನಗಿರೋ ಮಾಹಿತಿ ಪ್ರಕಾರ ಅವ್ರಿಗೆ ಬೇರೆ ಬೇರೆ ರೀತಿಯ ಒತ್ತಡಗಳು ಇದ್ದಾವೆ. ಕೆಲವು ಹೇಳುವಂಥ ಒತ್ತಡನೂ ಹೇಳ್ಬಹುದು, ಕೆಲವು ಹೇಳದೇ ಇರುವಂಥವು ಇದ್ದಾವೆ. ಆದ್ದರಿಂದ ಏನೇ ಆದರೂ ಕೂಡ ಎಂತಹ ಸಂದರ್ಭ ಬಂದರೂ ಕೂಡ ಸಿದ್ದರಾಮಯ್ಯನವರ ಒಂದೇ ಒಂದು ಪುಣ್ಯದ ಕಾರ್ಯಕ್ರಮ ಅಂದರೆ ಅನ್ನಭಾಗ್ಯ ಕಾರ್ಯಕ್ರಮ. ಅನ್ನಭಾಗ್ಯ ಕಾರ್ಯಕ್ರಮ ಅದ್ರದ್ದು ಮಹತ್ವ ನಮ್ಮ ಈ ಒಂದು ಮಧ್ಯಮ ವಯಸ್ಸಿನವ್ರಿಗೆ ಗೊತ್ತಾಗಲ್ಲ, ಹಳೆ ಕಾಲದವ್ರನ್ನ ಕೇಳಬೇಕು ನಾವು. ಅನ್ನಕ್ಕೆ ಎಷ್ಟು ಮಹತ್ವ ಇತ್ತು, ಮತ್ತು ಅನ್ನ ಅಂದರೆ ಜನ ಯಾವ ರೀತಿ ಇರ್ತಾ ಇದ್ರು. ಇವತ್ತು ಅನ್ನ ಅಂದರೆ ಲೆಕ್ಕಕ್ಕೆ ಇಲ್ಲ. ಇವತ್ತು ಅವನು ಯಾವನೋ ಬೀಳ್ತಿದ್ದ ನನಗೆ, ಏನಪ್ಪ ನಿಮ್ಮ ಅಕ್ಕಿ ಎಲ್ಲ ಸಾಕೇನೆ ಏನು? ಏನಿಲ್ಲ ಸ್ವಾಮಿ, ಮೊದಲು ನಮ್ಮ ಮನೆಗೆ ಹಬ್ಬದಲ್ಲಿ ಅನ್ನ ಮಾಡೋರು, ಬೇರೆ ಸಮಯದಲ್ಲಿ ಮಾಡ್ತಿರ್ಲಿಲ್ಲ. ಈಗ ಪ್ರತಿ ದಿವಸ ನಾಷ್ಟಕ್ಕೂ ಅನ್ನ ಮಾಡ್ತೀವಿ, ಮಧ್ಯಾಹ್ನ ಊಟಕ್ಕೂ ಅನ್ನ ಮಾಡ್ತೀವಿ, ರಾತ್ರಿಗೂ ಅನ್ನ ಮಾಡ್ತೀವಿ. ನಾವೆಲ್ಲರೂ ಚೆನ್ನಾಗಿ ತಿಂತೀವಿ. ನಮ್ಮ ಮನೆ ನಾಯಿಗೂ ಅನ್ನನೇ ಹಾಕ್ತೀವಿ ಸ್ವಾಮಿ ಅಂತ. ಈಗ ಹೆಂಗೆ ಜನಗಳಿಗೆ ಅನ್ನ ಅಂತಕ್ಕಂಥದ್ದು ಇವತ್ತು ಎಷ್ಟೋ ಸಸ್ತ ಆಗ್ಬಿಟ್ಟಿದೆ ಅಂತೇಳಿ. ಮೊದಲೆಲ್ಲ ಯಾರು ಭತ್ತ ಬೆಳೆಯೋರು ಅವ್ರ ಮನೇಲಿ ಅನ್ನ ಮಾಡೋರು ಅಷ್ಟೇ. ಭತ್ತ ಬೆಳೆದೇ ಇದ್ದವರು ಏನಪ್ಪ ಅಂದರೆ ಅವ್ರು ಹಬ್ಬದಲ್ಲಿ ಅನ್ನ ಮಾಡೋರು, ಯಾರನ್ನ ನೆಂಟರಿಷ್ಟರು ಬಂದಾಗ ಅನ್ನ ಮಾಡೋರು. ಸಿದ್ದರಾಮಯ್ಯನವರು 13, 18 ಸಿದ್ದರಾಮಯ್ಯ ಬೇರೆ, ಈಗಿನ ಸಿದ್ದರಾಮಯ್ಯ ಬೇರೆ.
ಯೋಗೇಶ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಯೋಗೇಶ್, kn rajanna ಅವರ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಹವಾ ರಾಜ್ಯದಲ್ಲಿ ಕಡಿಮೆ ಆಗ್ತಾ ಇದೆಯಾ ಏನು ಅಂತ ಪ್ರಶ್ನೆ ಮೂಡುತ್ತೆ ಸಹಜವಾಗಿ.
ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಈಗ ಒಂದು ಪವರ್ ಶೇರಿಂಗ್ ವಿಚಾರ ಸಾಕಷ್ಟು ಚರ್ಚೆಯಲ್ಲಿ ಇರೋ ವಿಚಾರ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಏನೋ ಪ್ರಭಾವ ಕಡಿಮೆ ಆಯ್ತು ಅನ್ನೋದನ್ನ ಅವರ ಆತ್ಮೀಯರಲ್ಲಿ ಗುರುತಿಸಿಕೊಂಡಂತ ಮಾಜಿ ಸಚಿವ kn rajanna ಅವರು ಹೇಳ್ಕೊಂಡಿದ್ದಾರೆ. ಅಂದ್ರೆ 2013-18 ಇದ್ದಂತ ಸಿದ್ದರಾಮಯ್ಯ ಅವರು ಈಗಿಲ್ಲ ಅನ್ನೋದು, ಅಂದ್ರೆ ಅವರು ಯಾವ್ದೋ ಒತ್ತಡದಲ್ಲಿ ಇದ್ದಾರೆ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದ್ರೆ ಯಾವ ಒತ್ತಡ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿಲ್ಲ, ಅಂದ್ರೆ ಒಂದಷ್ಟು ಒತ್ತಡದಲ್ಲಿ ಇದ್ದಾರೆ ಅನ್ನೋದು, ಅಂದ್ರೆ ಇತ್ತೀಚಿನ ರಾಜಕೀಯ ಬೆಳವಣಿಗೆ ಇರ್ಬೋದು ಮತ್ತೆ ಇವೆಲ್ಲವ ಕಾರಣಗಳಿಂದಾಗಿ ಒಟ್ಟಾರೆಯಾಗಿ ಈ ವಿಚಾರವನ್ನ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಆ ತುಮಕೂರಿನ ಏನು ಅಹಿಂದ ಒಕ್ಕೂಟದಲ್ಲಿ ನಡೆದಂತ ಸನ್ಮಾನ ಸಮಾರಂಭದಲ್ಲಿ ಅವರು ಭಾಗವಹಿಸಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅಂದ್ರೆ ಅಹಿಂದ ವರ್ಗದವರು ಹೆಚ್ಚು ಮೇಲ್ ಬರ್ಬೇಕು, ಮತ್ತೆ ಏನೇ ಒಂದು ಕೆಲಸ ಮಾಡ್ಬೇಕಂದ್ರೆ ರಾಜಕೀಯ ಅಧಿಕಾರ ಶಕ್ತಿ ಇರಬೇಕು ಅನ್ನೋ ಮಾತಾಡೋ ಸಂದರ್ಭದಲ್ಲಿ ಆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಏನು ಹೈಕಮಾಂಡ್ ವಿಚಾರದಲ್ಲಿ ಅನ್ನೋ ಮಟ್ಟದಲ್ಲಿ ಅವರು ಕಡಿಮೆ ಆಯ್ತು ಅಂತ, ಅಥವಾ ಕೆಲಸದಲ್ಲಿ ಆಯ್ತು ಅಂತ, ಅಥವಾ ಈ ರಾಜ್ಯದಲ್ಲಿ ಅಧಿಕಾರ ಮಾಡೋ ವಿಚಾರದಲ್ಲಿ ಅವರ ಪ್ರಭಾವ ಕಡಿಮೆ ಆಗಿದೆಯಾ ಅನ್ನೋ ಗೊಂದಲ, ಅಲ್ಲಿ ಗೊಂದಲದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಯಾವ ವಿಚಾರವಾಗಿ ಸ್ಪಷ್ಟವಾಗಿ ಹೇಳಿದಾರೆ ಅನ್ನೋದು ಸ್ವಲ್ಪ ಗೊಂದಲದಲ್ಲಿದೆ ಅಂತ ಹೇಳ್ಬೋದು Prabhu.
Okay, thank you Yogesh.